ಫಸ್ಟ್ ಡೇ ಫಸ್ಟ್ ಷೋ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಮೇಲೆ ನಮ್ಮ ಗಿರೀಶ್ ಅವರು ಡೈರೆಕ್ಟರ್ ಆಗಿ ಈ ಚಿತ್ರವನ್ನು ತಂದಿದ್ದಾರೆ. ಒಂದು ಹೊಸ ಥರದ ಆ, ಚಿತ್ರದ ಒಂದು ಆ, ಸತ್ವವನ್ನು ಇಟ್ಕೊಂಡಿದ್ದಾರೆ. ಚಿತ್ರರಂಗದವರೆಲ್ಲರೂ, ನಾವು ಯಾರ್ಯಾರು ಚಿತ್ರರಂಗದಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವೋ, ಭಾಳ ವರ್ಷಗಳಿಂದ ಇರ್ಬೋದು, ಇರಿರ್ಬೋದು, ಆದರೆ ಚಿತ್ರರಂಗದ ಹಲವಾರು ಬ- ಬದಲಾವಣೆಗಳನ್ನು, ಬೆಳವಣಿಗೆಗಳನ್ನು ಈ ಚಿತ್ರದಲ್ಲಿ ಆ ಕಾಲಕ್ಕೆ ತಕ್ಕಂತೆ ಅದು ಹೇಗೆ ಬದಲಾವಣೆ ಆಗಿದೆ ಅನ್ನೋದು ಮತ್ತು ಚಿತ್ರರಂಗದವರು ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಚಿತ್ರವನ್ನು ಆರ್ಟಿಸ್ಟಿಂದ ಹಿಡಿದು ಕಟ್ಟ ಕಡೆಯ ಪ್ರೊಡಕ್ಷನ್ ಬಾಯ್ವರೆಗೂ ನಮ್ಮದು, ಇದು ನನ್ನ ಸಿನಿಮಾ ಅಂತ ಹೇಳಿ ಮಾಡ್ತಾರೆ. ಅದೇ ರೀತಿ ಈ ಸಿನಿಮಾವನ್ನು ನಮ್ಮ ಚಿತ್ರರಂಗದ ಸಿನಿಮಾ, ನಮ್ಮ ಗಿರೀಶ್ ಅವರ ಸಿನಿಮಾ ಅಂತ ಹೇಳಿ ನಾವೆಲ್ಲರೂ ಸೇರಿ ಈ ಚಿತ್ರಕ್ಕೆ ಒಳ್ಳೆಯದನ್ನು ಹಾರಸೋಣ, ಒಳ್ಳೆ ಒಳ್ಳೇದಾಗಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಸಲ್ಲಿಸ್ತಾ, ಚಿತ್ರರಂಗಕ್ಕೆ, ಚಿತ್ರತಂಡಕ್ಕೆ ಮತ್ತು ಚಿತ್ರರಂಗದವರೆಲ್ಲರೂ ನಾವು ಇದಕ್ಕೆ ಒಳ್ಳೆಯದನ್ನ ಆಗಲಿ, ನಾವೆಲ್ಲರೂ ಈ ಚಿತ್ರವನ್ನು ನೋಡೋಣ. All the best, God bless.